ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯಾವಾಗ ಇದಾಗಿದೆ? ಯಾರ ಯಾರ ಹತ್ರ ಇವರ ವಿಜಯ ಹತ್ರ ಕೇಳ್ಬೇಕಾ, ನಿಮ್ಮ ಹತ್ರ ಕೇಳ್ಬೇಕಾ?
ಫೈಲ್ಸ್ ಇದಾವೆ ಸರ್ ಪ್ರತಿಯೊಂದು. ಇಲ್ಲ ಸರ್, ಫೈಲ್ ಇದಾವೆ, ಲೇಔಟ್ ಫೈಲ್ಗಳು ಎಲ್ಲವೂ ಇದೆ ಸರ್.
ನಾನ್ ನಾನು ಏನ್ ಕೇಳಕತ್ತೀನಿ ಗೊತ್ತಲ್ಲ, ನಿಮ್ಗೇನ್ ಗೊತ್ತಲ್ಲ. ನೀವು ಯಾವಾಗ ಆಲ್ರೆಡಿ ಆಗಿದೆ ಅಂದ್ರೆ ಈ ಅಜೆಂಡಾದಲ್ಲಿ ಸಬ್ಜೆಕ್ಟ್ ತಗೋದ ಅವಶ್ಯಕತೆ ಇಲ್ಲ.
ಹೌದು ಸರ್, ಹೌದು ಸರ್.
ಐತೆ? ಒಂದ್ಸತಿ ಕೊಡ್ತೀವಿ ನಾವು ಅಪ್ರೂವಲ್. ಏನು ಅಬ್ಜೆಕ್ಷನ್ ಇದೆಯಾ? ಮತ್ತೆ ಮರಳಿ ಇಟ್ಟಿದ್ದೀರಾ?
ಇಲ್ಲ ಸರ್, ಅಬ್ಜೆಕ್ಷನ್ಸ್ ಏನಿಲ್ಲ ಸರ್.
ಸಿ ಎಸ್ ಐ ತೋರಿಸ್ರಿ,
ಇದೆ ಸರ್, ಆಸ್ ಪರ್ ನಗರ ಯೋಜನಾ ಪ್ರಾಧಿಕಾರ.
ತೋರಿಸ್ರಿ. ನೀವು ಮೌಖಿಕ ಹೇಳಕ್ಕೆ ಇದೆ ನಾಟಕ ಕಂಪನಿ ಅಲ್ಲ. ಏನ ಕಾನೂನು ಪ್ರಕಾರ ಸಾಮಾನ್ಯ ಸಭೆ ಅಂತೇಳಿ ಎಲ್ಲ ಜನರಿಗೆ ನಾವಿಲ್ಲಿ ಕುಂತು ಅಭಿವೃದ್ಧಿ ಏನ್ ಮಾಡ್ತೀವಿ, ಎಷ್ಟರ ಮಟ್ಟಿಗೆ ಆಗಿದೆ ಅಂತ ತೋರಿಸ್ಲಿಕ್ಕೆ ಕೊಡ್ಬೇಕು. ನಾನು ಸಿ ಎಸ್ ಐ ಯಾಕೆ ಹೇಳ್ತೀನಿ ಅಂದ್ರೆ, ಏನ್ರಿ ಗೌಡಾಚಾರ್ಯ, ಸಿ ಎಸ್ ಐ ಯಾಕೆ ಹೇಳ್ತಂದ್ರೆ, ಸಿ ಎಸ್ ಐ ಹತ್ತರಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತು ವರ್ಷದಿಂದ ಫರೀದುಮರೆಯವರು, ಸುಕುಮರಿಯವರು, ಲಕ್ಷ್ಮಕ್ಕ ಅವರು, ನಾವು ಏನ್ರಿ ಪತ್ರಿಕಾ ಭವನಕ್ಕೆ ಕಟ್ಟಡಕ್ಕೆ ಹೋಗ ಸಿ ಎಸ್ ಐ ಕೊಡ್ರಿ ಏನ್ರಿ, ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಕೊಡ್ರಿ, ಆಮೇಲೆ ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ, ಬಾಬು ಜಗಜೀವನರ ಭವನ ಏನ್ರಿ, ಆಮೇಲೆ ಹಿಂದುಳಿದ ವರ್ಗದ ನಾಯಕ ದೇವರಾಜ ಅರಸು ಭವನಕ್ಕೆ ಒಂದಾದ್ರೂ ಕೊಟ್ಟಿದ್ದು ಉದಾಹರಣೆ ಇದೆಯಾ? ನಾವು ಅಪ್ರೂವಲ್ ಕೊಟ್ಟಿಲ್ಲ, ರೆಸಲ್ಯೂಷನ್ ಮಾಡಿ ನೀವು ಕೊಟ್ಟಿಲ್ಲ, ಈ ಕಣ್ಣು ಮುಚ್ಚಿಕೊಂಡಿದ್ದೀರಿ ಲೇಔಟ್ ಮಾಡಕ್ಕಲ್ಲಿಗೆ
ಇಲ್ಲ ಸರ್, ಕೆಲವೊಂದು ಕೊಟ್ಟರು ರೀಸೆಂಟ್ ಆಗಿ
ಕೊಟ್ಟದಲ್ಲಿ ನಿಮ್ಗೇನು ಗೊತ್ತದ? ನಾವು ರೆಸಲ್ಯೂಷನ್ ಮಾಡಿದ್ದು,
ಸರ್. ಈಗ ಒಂದು ಕೊರಕರ ಸಮುದಾಯ ಭವನಕ್ಕೆ ಪ್ರಪೋಸಲ್ ಕಳ್ಸಾಗಿದೆ ಸರ್. ಇಲ್ಲ
ನಾವು ಕೊಟ್ಟಿದ್ದು ಎಂಟು ಇಪ್ಪತ್ತು ವರ್ಷ ಕೆಳಗಿಳಿತ. ನೀವು ಈಗ ಬಂದ್ರಿ, ಎಷ್ಟು ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು ನೀವು?
ಇಲ್ಲ ಸರ್, ಈಗ ಸಿಕ್ಸ್ ಸಿಕ್ಸ್ ಮಂತ್.
ಹಾ, ಬಿ ಖಾತೆಗೆ ಮಾತ್ರ ಸೀಮಿತ ಆಗಿದ್ದೀರಿ ನೀವು. ಸಿ ಎಸ್ ಐ ಟಿ ಬಗ್ಗೆ ನಿಮ್ಗೆ ನಾಲೆಜ್ ಇಲ್ಲ. ಸಂಬಂಧಪಟ್ಟ ಜೆಇಗಳು ಯಾರಾದ್ರೂ ಕರೆಸ್ರಿ, ಇಲ್ಲ ಚೀಫ್ ಆಫೀಸರ್ ಪ್ರಶ್ನೆ ಕೇಳ್ಕೊಳ್ಳಿ. ಈಗ ರೆಸಲ್ಯೂಷನ್ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ಗೆ, ಪತ್ರಿಕಾ ಭವನಕ್ಕ, ಏನ್ರಿ ವಾಲ್ಮೀಕಿ ಭವನಕ್ಕ, ಅಂಬೇಡ್ಕರ್ ಭವನ, ಹಿಂದುಳಿದ ವರ್ಗ ನಾಯಕ ನಮ್ಮ ದೇವರಾಜ ಅರಸು ಭವನಕ್ಕೆ ಸಾಕಷ್ಟು ಕೊಟ್ಟು, ಆಮೇಲೆ ಸಾಕಷ್ಟು ವೃತ್ತಗಳಿಗೆ ಈಗಾಗಲೇ ನಾವು ರೆಸಲ್ಯೂಷನ್ ಮಾಡಿ ಅಧ್ಯಕ್ಷರ ಮಾಡಿ. ಒಂದು ನೀವು ಡಿ ಸಿ ಹೋಗಿ ಕಾಪಿ ಕೊಟ್ಟು ನಮ್ಗ ಈ ವೃತ್ತ ನಿಮ್ದು ಆಗಿದೆ ಅಂತ ಇದರಲ್ಲಿ ತೋರಿಸೇ ಇಲ್ಲ. ಬರೀ ಸರ್ವಾನುಮತಿಯಿಂದ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ನಾವು ಡಿ ಸಿ ಅವರಿಗೆ ಕೇಳಿದ್ರೆ, ಇಲ್ಲ ಸರ್, ನಾವು ಇಲ್ಲಿ ಪ್ರಕಟಣೆ ಮಾಡ್ತೀವಿ, ಪತ್ರಿಕೆ ಮೂಲಕ ಪ್ರಕಟಣೆ ಮಾಡಿ ಅದನ್ನ ಯಾರನ್ನ ಅಬ್ಜೆಕ್ಷನ್ ಇದ್ರೆ ಆ ಸಬ್ಜೆಕ್ಟ್ಗೆ ಅವ್ರು ಹಾಕ್ಬೋದು, ಇಲ್ಲದ್ರೆ ಅದನ್ನ ನಾವು ಆದೇಶ ಮಾಡಿ ಕೊಡ್ತೀವಿ. ನಾನು ಈಗಾಗಲೇ ಸುಮಾರು ನಾಲ್ಕು ವರ್ಷ ಕೆಳಗೆ ಏನೋ ಕನ್ನಡದ ಪ್ರಿಯ ವರನಟ ಏನ್ರಿ ಪುನೀತ್ ರಾಜ್ಕುಮಾರ್ ವೃತ್ತದ ಬಗ್ಗೆ ಕೊಟ್ಟಿದ್ದೆ, ಇದುವರೆಗೂ ನಮ್ಗೆ ಆನ್ಸರ್ ಕೊಟ್ಟಿಲ್ಲ. ಒಂದು ವಿಜಯಲಕ್ಷ್ಮಿ ಚೀಫ್ ಆಫೀಸರ್ ಇದ್ದ, ಜಗದೀಶ್ ಅವರು ಇದ್ದ, ಗಂಗಾಧರ ಚೀಫ್ ಆಫೀಸರ್ ಇದ್ದ, ಮತ್ತೆ ಇವರು ಸರ್ ಇದ್ದಾರೆ. ಒಂದನ ಉತ್ತರ ಕೊಟ್ಟಿದೆ ನಮ್ಗ.
ಹತ್ತು ವರ್ಷ ಕೆಳಗೆ ನಾವು ರಿಜಿಸ್ಟ್ರೇಷನ್ ಮಾಡಿಲ್ಲ. ಅವ್ರೇನು ಸ್ಟ್ಯಾಚು ಮಾಡ್ಕೋಬೇಕಂತ ಅಭಿಮಾನ ಬಳದವರು ಮಾಡ್ಬೇಕಂತ ಅದಕ್ಕೆ ಇದುವರೆಗೆ ಉತ್ತರ ಕೊಡು. ಡಿ ಸಿ ಅವ್ರ ಹತ್ರ ಕೇಳಿದ್ರೆ ನಮ್ಮ ಹತ್ರ ಇದ್ದೀರಿ ಅಂತಾರೆ ಡಿ ಸಿ ಅವರು. ಅದು ಪ್ರಶ್ನೆ ಏನ್ ಮಾಡ್ಬೇಕನ್ನೋ ಪ್ರಶ್ನೆ ಇಲ್ಲ ಸರ್. ಅದಕ್ಕೆ ಏನೈತೆ, ಏನ್ ಇಲ್ಲಿದ್ದಿದ್ರೆ ಸರ್ವಾನುಮತದಿಂದ ಒಪ್ಪಿಗೆ ಕೊಡ್ತೀರಿ ನಮ್ಗೆ? ಆ? ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೆ ಪತ್ರಿಕಾ ಭವನಿಗೆ ಟೌನ್ ಪ್ಲಾನಿಂಗ್ ಕಳಿಸಿ ಅಪ್ರೂವ್ ತಗೊಂಡ್ರು, ಅದಕ್ಕೆ ಏನ್ ಕಟ್ಬೇಕು ರೆಡಿ ಇದ್ದಾರೆ. ನೀವು ಇದುವರೆಗೂ ಸಿ ಎಸ್ I ತೋರಿಸಿಲ್ಲ. ಇದು ಹೊಸ ಲೇಔಟ್ಗಳು ಆತು, ಇದ್ರಾಗ ನಾವು ತಗೋರಿ. ಆಮೇಲೆ ಎಲ್ಲೆಲ್ಲಿದೆ ಇದು ಏರಿಯಾ ಲೇಔಟ್? ಇಲ್ಲಿಗಲ್ ಇದು, ಇಲ್ಲಿಗಲ್ ಇದು, ಆ ರೋಡ್ ಕಟಿಂಗ್ ಹೋಗಿದ್ದು ಏನು ಸ್ಪಷ್ಟೀಕರಣ ಐತೆ? ಅದೇ ರೀ, ಹತ್ತು ಲೇಔಟ್ಗಳಿದೆ. ಘಟನೋತ್ತರ ಮಂಜುನಾಥ್ ಅಂತ ಹೇಳ್ತೀರಿ, ಇಂದ ಮುಗಿದು ಅಂತ ಹೇಳ್ತೀರಿ. ನಾವು ಕೇಳಿದಕ್ಕೆ ಯಾಕೆ ನೀವು ಉತ್ತರ ಕೊಡುವಲ್ರಿ? ಪತ್ರಿಕಾ ಭವನ, ಕನ್ನಡ ಸಾಹಿತ್ಯ ಭವನಕ್ಕೆ ಕೇಳಕತ್ತೀವಲ್ಲ, ಯಾಕೆ ಕೊಡುವಲ್ರಿ? ಹಾ, ಜಾಗದ ಕೊರತೆ ಇದೆನಾ? ಮಾನವಿ ಪಟ್ಟಣ ಪುರಸಭೆಗೆ ನಗರಸಭೆ ಆಗ್ಲಿಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿರಿ. ಹಾ, ಜಾಗದ ಕೊರತೆ ಕಡಿಮೆ ಇದೆನಾ? ಪಾಪ್ಯುಲೇಷನ್ ಕಡಿಮೆ ಇದೆನಾ? ಏನ್ ಹೇಳಿ ಸರ್, ಏನು ಟೆಂಡರ್ನ ಪ್ರಕ್ರಿಯೆ ಮುಗಿಸ್ಲಿಕ್ಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಯಾರು, ಗೌಡಜಿಯವರು, ಸೂರ್ಯಕಾಂತ್, ಆರು ಸಂಬಂಧಪಟ್ಟ ಅಧಿಕಾರಿಗಳು ಎರಡು ವರ್ಷದ ವಿಳಂಬ ಮಾಡಿ ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಮಳೆಗಳು ರಿಪೇರಿ ಮಾಡಕ್ಕೆ. ಈಗಾಗಲೇ ಗುತ್ತೇದಾರರಿಗೆ ಅಮೌಂಟ್ ಅನ್ನು ಕೊಟ್ಟಿದ್ವಿ. ಮತ್ತೆ ಟೆಂಡರ್ ಕಟ್ಟಲಿಕ್ಕೆ ಯಾಕೆ ವೇಟ್ ಮಾಡಿದ್ರಿ ನೀವು, ಡಿಲೇ ಮಾಡಿದ್ರಿ? ಒಂದೇ ಪ್ರಶ್ನೆ. ಈಗಾಗಲೇ ಹತ್ತು ಅಂಗಡಿಗಳಿಗೆ ನೀವು ಟೆಂಡರ್ ತಡೆಯಾಜ್ಞೆ ಇದೆ ಅಂತ ಹೇಳಿ, ತಡೆಯಾಜ್ಞೆ ಹತ್ತು ವರ್ಷನ ಒಂದು ವರ್ಷ ಅದು ಓದಿ ಹೇಳಿ, ಯಾಕೆ ಕನ್ಫ್ಯೂಸ್ ಮಾಡ್ತೀರಿ ನೀವು? ಒಟ್ಟ ನಲವತ್ತು ಮಳಿಗೆಗಳು ಈಗಾಗಲೇ ನಾವು ಈ ಪೀರಿಯಡ್ ಬಂದಾಗ ಏಳು ವರ್ಷದಿಂದ ಒತ್ತಾಯ ಮಾಡ್ಕೊಂತ ಬಂದ್ವಿ. ಏನಂತ, ಅಲ್ಲಿದ್ದಂತ ವ್ಯಾಪಾರಸ್ಥರಿಗೆ ಏನ ಒಂದು ಒಂದರಿಂದ ಹತ್ತು ಅಂಗಡಿಗೆ ಒಂದ್ ಸಾವಿರ ಜಾಸ್ತಿ, ಎರಡ್ ಸಾವಿರ, ಆಮೇಲೆ ಹತ್ತರಿಂದ ಹನ್ನೊಂದು ಇಪ್ಪತ್ತು ಅಂಗಡಿಗೆ ಹದಿನೈದು ನೂರು, ಆಮೇಲೆ ಇಪ್ಪತ್ತರಿಂದ ನಲವತ್ತು ಅಂಗಡಿಗಳಿಗೆ ಐದ್ನೂರು ಜಾಸ್ತಿ ಮಾಡಿ ಅವರಿಗೆ ರಿನ್ಯೂವಲ್ ಮಾಡಿ ಹನ್ನೊಂದು ವರ್ಷ ಕೊಡ್ರಿ ಅಂತೇಳಿ ಈಗಾಗಲೇ ನಾವು ಸಂಬಂಧಪಟ್ಟ ಮೇಲೆ ಸರ್ವಾನುಮತದಿಂದ ಏಳು ವರ್ಷದಿಂದ ಹೇಳ್ಕೊಂತ ಬಂದ್ವಿ. ಸೂರ್ಯಕಾಂತ್ ಇದಕ್ಕೆ ನೀನೇ ಕಾರಣ. ನೀನಲ್ಲಿ ಕಾಯಿಪಲ್ಯ ಅಂಗಡಿಯಲ್ಲಿ ಕುಂತು ವ್ಯವಹಾರ ಮಾಡಕ್ ಕುಂತಿದ್ವಿ. ಇದು ಸರಿಯಾದ ಕ್ರಮ ಅಲ್ಲ. ಅದಕ್ಕೆ ಆದಂತ ಪುರಸಭೆ ಕಾರ್ಯಾಲಯ ಇದೆ. ಏನ್ರಿ, ನಾವು ತಪ್ಪು ಮಾಡಿವಿ ಅಂತೇಳಿ ಏಳು ಮಂದಿ ಮೇಲೆ ನೋಟಿಸ್ ಕೊಟ್ರಿ ನೀವು. ಗೌಡಚ್ಚ, ನೀನು, ಆರು, ಮಲ್ಲಿಕಾರ್ಜುನ ಅವರು, ನೀವು ನಗಬಾರ್ದು, ನೀವೊಬ್ರು ಇಲ್ಲಿ ಕೆಲವರು ಬಿಟ್ಟು ಏನ್ ತಪ್ಪು ಮಾಡಿದ್ರಿ ನಾವು ಕೌನ್ಸರ್ಗಳು? ಆ ಮತ್ತೆ ಈಗ ನೀನ್ ತಪ್ಪು ಮಾಡಿದ್ರೆ ನೀವನ್ನೇನ್ ಮಾಡ್ಬೇಕು? ಸಸ್ಪೆಂಡ್ ಒತ್ತಾಯ ಮಾಡ್ಬೇಕಾ? ವಿಳಂಬ ಮಾಡಿರಿ, ಪುರಸಭೆಗೆ ಆದಾಯ ನಷ್ಟ ನಷ್ಟ ಉಂಟು ಮಾಡಿ ಮೂವತ್ತು ಲಕ್ಷ. ಅವರು ಸ್ಯಾಲರಿ ವೇತನದಲ್ಲಿ ಕಟ್ ಮಾಡಿದ್ರು ಮೂವತ್ತು ಲಕ್ಷ.
ರಿಪೇರಿ ಮಾಡಿಸಿರ್ತಾರೆ ಹದಿನೈದು ಲಕ್ಷ ಪಿ ಎಚ್ ಫಂಡ್. ಮತ್ತೆ ಅವರಿಗೆ ಕೊಟ್ರಂತ ಏಳು ವರ್ಷದ ರೆಸಲ್ಯೂಷನ್ ಹೋಗ್ಕೊಂತ ಬರ್ತೀರಿ, ನಡವಳಿಕೆ ತರ್ಕಂತ ಬಂದಿರಿ ನೀವು. ಆ ಮತ್ತೆ ಕ್ರಮ ತಗೊಳಕ್ಕೆ ಏನ್ ತ್ರಾಸ ಆಗ್ತದ್ರಿ? ಅವ್ರು ಬಿಸಿಲಲ್ಲಿ ಕುಂತು ರಂಗಮಂದಿರ ಕಾಂಪೌಂಡ್ ಕುಂತು ವ್ಯಾಪಾರ ಮಾಡ್ತಾರೆ, ಮಳೆಯಾಗ ಬಿಸಿಲಲ್ಲಿ. ಅವ್ರ ಕಷ್ಟ ನೋಡಿ. ನಾವು ಇದ್ರ ಬಗ್ಗೆ ನಾವು ಧ್ವನಿ ಎತ್ತಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ನೀವು ಏಳು ಮಂದಿ ಮೇಲೆ. ಈಗ ನಾವು ನೀವು ಏನು ಏನ್ ಮಾಡ್ಬೇಕು ಸರಿ ಗೌಡರು? ಆ ಮಾನವ ಇತಿಹಾಸದಲ್ಲಿ ನೀವು ಬಂದಾಗ ಈ ರೀತಿ ಕಂಪ್ಲೀಟ್ ಆಗಿ ಸಾಧಿಸಿಲ್ಲ, ಯಾರ ಮೇಲೆ ಆಗಿಲ್ಲ. ಏನ್ ತಪ್ಪು ಮಾಡಿ ನಾವು ಸದಸ್ಯರು, ನೀವೇನ್ ತಪ್ಪು ಮಾಡಿ ನಾವು ಹೇಳಕ ನಿರ್ಣಯ ಮಾಡಲಿ. ಅಧ್ಯಕ್ಷರು ಚೀಫ್ ಆಫೀಸರ್ ಕುಂತಾರೆ, ಇಲ್ಲಿ ಪತ್ರಕರ್ತರು ಕುಂತಾರೆ, ಯಾರು ಯಾರ ಮೇಲೆ ಆಕ್ಷನ್ ತಗೋಬೇಕು ಮಾಡ್ಲಿ. ಪುರಸಭೆಯಿಂದ ನಾವು ಆದಾಯ ನಷ್ಟ ಆದ್ರೆ ನೀವು ಕೊಡ್ತೀರಾ? ಸ್ಯಾಲರಿ ಕಟ್ ಮಾಡಿಸ್ಬೇಕಾ? ಹಾ ಕರೆ ನಾವು ಹಿಂದಕ್ಕ ನಮ್ಮ ಯಾರ ಪುರಸಭೆ ಅಧ್ಯಕ್ಷರು ಹುಸೇನಪ್ಪ ಜಗಲಿಯವರು, ಅವರ ಅಭಿವೃದ್ಧಿ ಬಗ್ಗೆ ಚಿಂತಕರು, ಅವರು ಕರೆದಂತ ಟೆಂಡರ್ ಒಂಬತ್ತು ವರ್ಷ ಆಯ್ತು ಇದನ್ನ ಡಿಲೇ ಮಾಡೋದು. ಒಂಬತ್ತು ವರ್ಷ ಯಾರಿದ್ರೆ ಯಾವಾಗ ಇದರಲ್ಲಿ ಪಿರಿಣಲ್ಲಿ ಇವೆಲ್ಲ ಎಲ್ಲ ಹೊಸದಾಗಿ ಆಗ್ತದೆ. ಅವ್ರು ಯಾರು ಹೊಸ ಬಂದ್ರೆ ಏನ್ ಬರ್ತಾರೆ ಗೊತ್ತಿಲ್ಲ. ಯಾರವರು ಅದೇ ನೀವೇನಿದ್ರಿ? ಹಾ ಏನಿದ್ರೆ ಯಾರು ಪರಿಚಯ ಮಾಡ್ಕೋಬೇಕು. ನೀವು ಕೂತ್ರೆ ಏನ್ ತಿಳ್ಕೊಬೇಕು? ನಾವೇನು ಸಿ ಬಿ ಅಂತ ಹೇಳಿದ್ರಿ, ಏನ್ ಬರ್ತದೆ ಅಂದ್ರೆ ಗೊತ್ತಿಲ್ಲ. ಹಾ ಸೊಸೈಟಿಗೆ ಸೆಕೆಂಡ್ ಕೋರ್ಸ್.
ಈ ಹತ್ತು ಮಳಿಗೆಗಳು ಕೋರ್ಟ್ನಲ್ಲಿ ತಡೆಯಾಜ್ಞೆ ಇತ್ತು. ಇವುಗಳ ಹೊರತುಪಡಿಸಿ ಉಳಿದ ಮೂವತ್ತು ಮಳಿಗೆಗಳಿಗೆ ಈ ಟೆಂಡರ್ ಮತ್ತು ಬಹಿರಂಗ ಹರಾಜು ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಅಂಗವಿಕಲ ಹಾಗೂ ಅಂಗವಿಕಲರಿಗೆ ಮೀಸಲಾತಿಯನ್ನು ಸಭೆಯಲ್ಲಿ ಚೀಟಿ ಎತ್ತುವ ಮೂಲಕ ಆಯ್ಕೆ ಮಾಡುವ ಬಗ್ಗೆ ಅಂತೇಳಿ ಒಂದು ವಿಷಯನ ಇದರಲ್ಲಿ ಪ್ರಸ್ತಾಪ ಇದನ್ನು ಪ್ರಸ್ತಾಪಿಸ್ತಾ ಇದ್ದೀರಿ ತಾವು. ಇದು ಈಗಾಗಲೇ ತಡೆಯಾಜ್ಞೆ ಇದೆ ಅಂತ ಕೂಡ ಹೇಳಿದ್ರಿ. ರೇಟ್ ನೀವು ಈಗಾಗಲೇ ನಾವು ಎರಡು ಮೀಟಿಂಗ್ ಕಳೆದ ಶ್ರೀಮತಿ ಲಕ್ಷ್ಮೀ ಟಿ ವೀರೇಶ್ ಅವರು ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನಾವು ತಮಗೆ ಒಂದು ಮಾಹಿತಿಯನ್ನು ಕೇಳಿದ್ವಿ. ಸರ್ವ ಸದಸ್ಯರು ಕೂಡ ಇಪ್ಪತ್ತೇಳು ಜನ ನಾವು ಯಾವ ರೀತಿ ಆಗ ಹೈಕೋರ್ಟ್ ನಲ್ಲಿ ಹಾಕಿರ್ತಕ್ಕಂಥ ಪ್ರಕರಣದ ಬಗ್ಗೆ ನಿಮ್ಗೆ ರಿಟ್ ಇದೆ ಅಂತ ಹೇಳಿದ್ವಿ. ಆದ್ರೆ ನಾವು ಈ ಸಭೆಗೆ ಅವತ್ತಿನ ದಿನನೇ ಕಡತವನ್ನು ತರಿಸಿ ನಮ್ಗೆ ಅದ್ರದ್ದು ಒಂದು ಕಾಪಿ ಕೊಡ್ರಿ ಅಂತ ಹೇಳಿದ್ವಿ. ಎರಡು ಸಭೆಗಳಲ್ಲಿ ಕೂಡ ನೀವು ಅದನ್ನ ಕರ್ತವ್ಯ ಲೋಪ ಎಸಗಿದ್ರಿ ಅಂತಾನೆ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಅರ್ಥ ಅಧಿಕಾರಿಗಳು ಯಾವ ರೀತಿ ಅಂತಂದ್ರೆ ನಾವು ಅವತ್ತು ಕೇಳಿದ ನೀವೇನ್ ಬಹಳ ದೂರ ಹೋಗಂತಲ್ಲ, ನಮ್ಮ ಇದ್ರಲ್ಲಿ ಆಫೀಸ್ನಲ್ಲೇ ಅವು ಲಭ್ಯ ಇರ್ತಾವ. ಆದ್ರೂ ಕೂಡ ಅದ್ರ ಬಗ್ಗೆ ನೀವು ಯಾವುದೇ ಮಾಹಿತಿಯನ್ನು ಕೊಡ್ಲಿಲ್ಲ. ಆದ್ರೆ ಇವತ್ತಿನ ದಿನ ನೀವೇನ್ ಹೇಳ್ತೀರಿ ಈ ಸಭೆಯಲ್ಲಿ ಅಂತ ಹೇಳಿದ್ರೆ, ವಿಶೇಷ ಸಂಖ್ಯೆ ಎಂಟರಲ್ಲಿ ನಾವು ನಲವತ್ತು ಮಳಿಗೆಗಳ ಹೊರತು ನಲವತ್ತು ಮಳಿಗೆಗಳಲ್ಲಿ ಹತ್ತು ಮಳಿಗೆಗಳನ್ನು ಹೊರತುಪಡಿಸಿ ಮೂವತ್ತು ಮಳಿಗೆಗಳನ್ನ ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ನಾವು ಮೀಸಲಾತಿಯನ್ನ ಮತ್ತು ಅಂಗವಿಕಲರಿಗೆ ಚೀಟಿ ಎತ್ತುವ ಮೂಲಕ ಇದು ಮಾಡ್ಬೇಕಂತ ಹೇಳಿ ಒಂದು ಹೇಳ್ತಾರೆ. ಆದ್ರೆ ಇಲ್ಲಿ ಈ ಪ್ರಕರಣ ಈ ರೀತಿ ಒಂದು ಸಬ್ಜೆಕ್ಟ್ ಇಡಲು ಕಾರಣ ಏನಂತಕ್ಕಂಥದ್ದು ಮೊದಲು ಸಭೆಗೆ ತಿಳಿಸ್ಬೇಕು ತಾವು ಮುಖ್ಯಾಧಿಕಾರಿಗಳು.
ಯಾಕಂದ್ರೆ ಈಗಾಗಲೇ ಟೆಂಡರ್ ಕರೆದೇ ತಾವು ಹತ್ತು ಮಳಿಗೆಗಳನ್ನ ಹತ್ತು ಜನರಿಗೆ ನೀಡಿದ್ದೀರಿ. ಅಲ್ಲಿ ಈಗಾಗಲೇ ಅವರು ವಾಸನ ಮಾಡ್ತಾ ಇದ್ದಾರೆ. ನಿಮಗೆ ಅದ್ರ ಬಗ್ಗೆ ಏನು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಇಲ್ಲೋ ಅದ್ರ ಬಗ್ಗೆ ಸಭೆಗೆ ಕೂಡ ಮಾಹಿತಿ ಇಲ್ಲ. ಆದ್ರೆ ಅವರು ಆ ರೀತಿಯ ಒಂದು ದರಪಟ್ಟಿಯನ್ನು ಯಾವ ರೀತಿ ನಿಮ್ಗೆ ಟ್ಯಾಕ್ಸ್ ಕಟ್ತಿದ್ದಾರೆ ಅನ್ನೋದು ಕೂಡ ಈ ಸಭೆಗೆ ನೀವು ತಿಳಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಯಾರು?
ಜಾರಿ ಮಾಡಿ ನಂತರ ಆ ನೋಟಿಸ್ ಯಾರ್ಯಾರಿಗೆ ಜಾರಿ ಮಾಡಿರಿ, ಯಾವ ಸಂದರ್ಭ ಟೆಂಡರ್ ಆಗಲೇ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತೀರಿ, ಅದು ಒಪ್ಕೊಳ್ತೀನಿ ನಾನು. ನಾನು ಆ ನೋಟಿಸ್ಗಳನ್ನ ಕೇಳ್ತಾ ಇಲ್ಲ. ನಾನು ನೀವು ಥ್ರೂ ಆರ್ ಪಿ ಡಿ ಕಳ್ಸಿರ್ಬೋದು, ಆರ್ ಬೈ ಹ್ಯಾಂಡ್ ಕಳ್ಸಿರ್ಬೋದು, ಅದು ನನ್ಗೆ ನನ್ಗೆ ಇಲ್ಲ. ಆದ್ರೆ ನೀವು ನಾನ್ ಕೇಳಿರೋದು ಈಗ ಹತ್ತು ಮಂದಿ ಹೆಂಗ ನೋಟಿಸ್ ಇಶ್ಯೂ ಮಾಡಿದ್ರಲ್ಲ, ಆ ರೀತಿ ಅವ್ರಿಗೆ ಮೂವತ್ತು ಜನರಿಗೆ ಕೊಟ್ರಿ ಪ್ರಶ್ನೆ ಇಲ್ಲ.
ಎಲ್ಲರಿಗೂ ಕೊಟ್ಟಿದೆ ಮೇಡಮ್.
ಅವಾಗ ಕೊಟ್ಟಿರಿ ಫಸ್ಟ್ ಟೆಂಡರ್ನಾಗ ಭಾಗವಹಿಸ್ಬೇಕಾದ್ರೆ ಇಂತ ಇದಾದ ನಾವು ಬಂದು ನೀವು ಡೆಪಾಸಿಟ್ ಮಾಡ್ಬೇಕು ಕೊಟ್ಟಿರಿ, ಅದನ್ನ ನಾನು ಒಪ್ಕೊಳ್ತೀನಿ.
ಹಾ ಮೇಡಮ್. ಹಾ
ಆ ಇದನ್ನಲ್ಲ, ನೆಕ್ಸ್ಟ್ ಹತ್ತು ಮಂದಿಗೆ ನೀವು ನೋಟಿಸ್ ಕೊಟ್ಟು ಅವ್ರ ಕೋರ್ಟಿಗೆ ಹೋಗಕ್ ಅನುಕೂಲ ಮಾಡಿಕೊಡ್ತಾರಲ್ಲ, ಅದ್ರ ಬಗ್ಗೆ ನಾನು
ಏ ಕೊಟ್ಟಿಲ್ಲ, ಹತ್ತು ಮಂದಿ ಕೊಟ್ಟಿಲ್ಲ ಮೇಡಮ್. ಮತ್ತೆ ಆಮೇಲೆ ಕೊಟ್ಟಿಲ್ಲ.
ಮತ್ತೆ ನೋಟಿಸ್ ಇರ್ಲಾರ್ದ ಹೆಂಗ್ ಹೋಗ್ತಾರೆ ಕೋರ್ಟಿಗೆ ಅವ್ರು?
ಮೊದಲು ಕೊಟ್ಟರೆ ಕರೆಕ್ಟ್ ಮೇಡಮ್. ಮೊದಲು ಕೊಟ್ಟು ನೋಡಿಸಿ ಮೇಡಮ್, ಮತ್ತೆ ಕೊಟ್ಟಿಲ್ಲ ಮೇಡಮ್.
ಮತ್ತೆ ಇವ್ರು ಯಾಕೆ ಹೋಗ್ಲಿ? ಮೂವತ್ತು ಜನ ನೋಟಿಸ್ ಕೊಟ್ಟಿದ್ರು, ಇವ್ರು ಹಾಕಿತ್ತಲ್ಲ ಹೋಗ್ತಾರೆ ಕೋರ್ಟಿಗೆ.
ಅವತ್ತು
ಆ ನೋಟಿಸ್ಗಳು ಇಲ್ಲ ಅಂತಾನೆ ಇವ್ರು ಮೂವತ್ತು ಜನ ಹೋಗಿಲ್ಲ.
ಇಲ್ಲ ಇಲ್ಲ ಮೇಡಮ್, ಅವರು ತೊಂಬತ್ಮೂರು ಸಾವಿರ ರೂಪಾಯಿ ತುಂಬಿರಲ್ಲ ಮೇಡಮ್. ತೊಂಬತ್ಮೂರು ಸಾವಿರ ತುಂಬಿರಲ್ಲ, ಇದು ಮಾಡಿದ್ರು ಮೇಡಮ್ ಎಲ್ಲರೂ.
ಹ್ಮ್ ಅದನ್ನೇ ಕೇಳ್ತೀನಿ ನಾನು.
ಹಾ ಹಾ ಹಾ
ತೊಂಬತ್ಮೂರು ಸಾವಿರ ರೂಪಾಯಿ ತುಂಬಿದ್ರು ಡೆಪಾಸಿಟ್. ನಿಮ್ ಸರ್ಕ್ಯುಲರ್ ಪ್ರಕಾರ ಇಪ್ಪತ್ನಾಲ್ಕು ತಾಸುಗಳ ಒಳಗಾಗಿ ತೊಂಬತ್ಮೂರು ಸಾವಿರ ತುಂಬಬೇಕಂತ ಕಾನೂನು, ಹೌದಾ ಅಲ್ಲ?
ಹಾ ಎರಡು ಎರಡು ತಿಂಗಳಾಗ ಆಯ್ತು ಮೇಡಮ್.
ಹೌದಲ್ಲ?
ಹಾ ಹಾ
ತೊಂಬತ್ಮೂರು ಸಾವಿರನ ನಾವು ಡೆಪಾಸಿಟ್ ನಿಮ್ ಸರ್ಕ್ಯುಲರ್ ಪ್ರಕಾರ ಟೆಂಡರ್ ಕರೆದಂತ ಸಂದರ್ಭದಲ್ಲಿ ತೊಂಬತ್ಮೂರು ಸಾವಿರನ ಇಪ್ಪತ್ನಾಲ್ಕು ತಾಸಿನಲ್ಲಿ ಅವ್ರು ಬಂದು ತುಂಬಬೇಕು.
ಹಾ
ತುಂಬಿದ್ರ ಯಾರಾದ್ರು? ಮತ್ತೆ ಹೆಂಗ ನೀವು ಅದನ್ನ ಇದು ಮಾಡಿಕೊಟ್ರಿ? ಲೀಗಲ್ ಇದು ನಿಮ್ದೆಲ್ಲ. ಹತ್ತು ಜನರಿಗೆ ಒಂದು ನ್ಯಾಯ, ಮೂವತ್ತು ಜನರಿಗೆ ಒಂದು ನ್ಯಾಯ. ಯಾಕೆ ಈ ತಾರತಮ್ಯ ಅಂತ ನಾನು ಕೇಳಿದಾಗ ಏನಾದ್ರೂ ನಿಮ್ಗೆ ಏನಾದ್ರೂ ಆದಾಯ ಅದ, ಏನಾದ್ರೂ ಬೆನಿಫಿಟ್ಸ್ ಇದಾವ ನಿಮ್ಗ? ಮತ್ತೆ ಯಾಕೆ ಮಾಡಿದ್ರಿ ಅವರು? ಬಿಡರ್ಸ್, ಇವ್ರು ಬಿಡರ್ಸ್, ಇವ್ರಿಗೆ ಯಾಕೆ ಅನ್ಯಾಯ ಅಂತ ನಾ ಕೇಳ್ತೀನಿ.
ತೊಂಬತ್ಮೂರು ಸಾವಿರ ತುಂಬಿಲ್ಲ.
ಎಲ್ಲ ತುಂಬಿಲ್ಲ ಮತ್ತೆ ತೊಂಬತ್ಮೂರು ಸಾವಿರ ತುಂಬಬೇಕಾದ್ರೆ ಇಪ್ಪತ್ನಾಲ್ಕು ತಾಸು ಗಂಟೆ ಒಳಗಾಗಿ ತುಂಬಬೇಕಂತ ಒಂದು ಸರ್ಕ್ಯುಲರ್ ಇದೆ ನಿಮ್ಗ. ಸುತ್ತೋಲೆ ಪ್ರಕಾರನೇ ತುಂಬಬೇಕಲ್ಲ ಅವರು, ಹೌದಾ?
ಈ ಕಷ್ಟ ಕಟಿಂಗ್ ಶಾಪ್ ಇಟ್ಕೊಂಡವ್ರು, ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡವ್ರು, ಅದು ಇರ್ಬೇಕು ಲಾಸ್ಟ್ ರಿಕಾರ್ಡ್ ನಾವು ಕಂಡ ನಿರ್ಧಾರ ಮಾಡಿ ನಮ್ಮ ಹೊಟ್ಟೆ ಕರಳು ಕರುಗ್ತಾವ್ ಸರ್. ಸೂರ್ಯಕಾಂತ್ ಹೇಳ್ಕೊಂಡೆ, ನಿಮ್ಗೆ ಹೇಳ್ಕೊಂಡೆ, ಬರ್ಕೊಂಡು ಎಲ್ಲ ಮಾಡಿದ್ವಿ. ಏನಾಯ್ತಪ್ಪ ಕಾರ್ಯ ನೀವು? ಸ್ಟೇ ಐತೆ, ಸ್ಟೇ ಐತೆ. ಈಗ ನಮ್ಮ ನಾಯಕರು ಸ್ಟೇ ಐತೆ ಐತೆ ಅದು. ಸೂರ್ಯಕಾಂತ್, ನಿಮ್ಗೆ ಫಾಲೋ ಅಪ್ ಮಾಡ್ಕೊಂತ ಇದೀನಿ ನಾನು ಮತ್ತೆ ಫೋನ್ಯಾಗ. ಏನ್ ಮಾಡಿದ್ರಿ, ಏನ್ ಮಾಡಿದ್ರಿ, ಏನ್ ಫಾಲೋ ಅಪ್ ಇಲ್ಲ. ಎಷ್ಟು ವರ್ಷ ಬೇಕು, ಎಷ್ಟು ತಿಂಗಳ ಬೇಕು ಫಾಲೋ ಅಪ್ ಮಾಡಕ್ ಮಳಿಗಳು?
ಸರ್,
ಆ
ನೀವು
ಆಯ್ತು ಮೇಡಮ್.
ಆಯ್ತು, ಲೇಟೆಸ್ಟ್ ಸ್ಟೇಟಸ್ ಏನದಾವ ಡಬ್ಲ್ಯೂ ಪಿ ಇದು? What is the latest status status?
ಮೊನ್ನೆ ಅಪ್ಡೇಟ್ಸ್ ಇಲ್ಲ, ಮೊನ್ನೆ ಸಾಹೇಬ್ರು.
ಆ I think ಅದು ಡಿಸ್ಪೋಸ್ ಆಗಿರ್ಬೇಕು. ಡಬ್ಲ್ಯೂ ಪಿ ಯಾವತ್ತಿಗೂ ಪೆಂಡಿಂಗ್ ಇರೋದಿಲ್ಲ, ಲಾಂಗ್ ಪೆಂಡಿಂಗ್ ಇರೋದಿಲ್ಲ. ಮೋಸ್ಟ್ಲಿ ಅದು is must be disperse dispose ಆಗಿರ್ತದೆ.
ಆಗಿಲ್ಲ ಸರ್, ಆಗಿಲ್ಲ.
ಹಾಗೆಲ್ಲ ಏನ್ ಲೇಟೆಸ್ಟ್ ಸ್ಟೇಟಸ್ ಏನದ ಇವತ್ತು ಮೀಟಿಂಗ್ ನಾಗ ಇಟ್ಟರೆ ಅದು ಅಜೆಂಡಾದಾಗ?
ಹಾಂ,
ಹಾ, ಯಾಕಂದ್ರೆ ಅದು ಬಹಳ ಲಾಸ್ಟ್ ಟೈಮ್ ಹೇಳಿದ್ರು ನಮ್ಗ ಪುರಸಭೆಯ ಸೋರ್ಸ್ ಆಫ್ ಇನ್ಕಮ್ ಏನು ಅಂತ ಕೇಳಿ ನಾನು. It is the main important source of income to the our T M C. ಗಮನಕ್ಕಿಲ್ಲ ನಿಮ್ಗೆ, ಯಾಕಂದ್ರೆ ನಿಮ್ಗೆ ಬೇರೆ ಬೇರೆ ಸೋರ್ಸ್ ಬರ್ತಾವ, ನಿಮ್ಗೆ ಯಾಕೆ ಬೇಕು ಮಳಿಗೆ ಸೋರ್ಸ್? ಹೌದಲ್ಲ? ಏನ್ರಿ ಅಜ್ಜನವ್ರೇ, ಜವಾಬ್ದಾರಿ ನೀವಲ್ಲ ಇದಕ್ಕ? ಮಳಿಗೆಗಳಿಗೆ ಯಾಕೆ ಮಗ ಹಾಕ್ತಿರಲ್ಲ ಕೆಳಗೆ ಮತ್ತೆ? ಇದು ಸಾಮಾನ್ಯ ಸಭೆ, ಬಾಜಂತ ಕೇಳೋ ಹಕ್ಕೈತೆ ನಮ್ಮ ಸದಸ್ಯರಿಗೆ. It is a council, ಹೌದಾ? ಇದು ನೀವು ಆನ್ಸರ್ ಮಾಡಕ್ಕೆ ಅದಕ್ಕೆ ಜವಾಬ್ದಾರ ಸಂಬಂಧಪಟ್ಟ ಅಧಿಕಾರಿಗಳು. ನೀವು ಕೆಳಗೆ ಮಗ ಕೂತ್ರಿ, ಹಾ, ಏನ್ ಮಾಡಕತ್ತೀರಿ ಹೇಳ್ಬಿಡ್ರಿ ನೀವು ಮೈಕ್ನಾಗ. ಈಗ ಮಳಿಗಳು ಬಂದಾಗ ಎಷ್ಟು ವರ್ಷ ಆಯ್ತು? ಹರಾಜಾಗಿ ಕ್ಯಾನ್ಸಲ್ ಆಗಿ ಎಷ್ಟು ವರ್ಷ ಆಯ್ತು? ಮೂರು ವರ್ಷ ಆಯ್ತು. ಯಾಕೆ ಮೂರು ವರ್ಷ ಆಯ್ತು? ಅದು ಸ್ಟೇ ಬಿಟ್ಟು ಅಂತ ಹೇಳಿ, ಸ್ಟೇ ಬಿಟ್ಟು three years. What is the reason for pending since long time three years? What is the reason?
Sir, repair ಇತ್ತು ಅದು.
Excluding the stay order ಏನಾಯ್ತು? ಟೋಟಲ್ ಮಳಿಗೆ ಎಷ್ಟು? ಹಾ, ನಲವತ್ತೈದರಾಗ ಸ್ಟೇ ಎಷ್ಟು ಇರೋದು?
ನಲವತ್ತಿದೆ ಸರ್. ಏ ಹತ್ತು ಹತ್ತು ಮಳಿಗೆಗೆ
ಹಾ ಹಾ ಮೈನಸ್ ಟೆನ್ ಮಾಡಿದ್ರೆ ಎಷ್ಟಾಯ್ತು? Thirty three. What about thirty three ಮಳಿಗೆ?
Thirty sir.
Answer ಹೇಳಿ ನನಗೆ, ಅವೆಲ್ಲ ಮಾತಾಡ್ಬಿಡಿ. ಇನ್ನು ಯಾಕೆ ಡಿಲೇ ಮಾಡಿ ತ್ರೀ ಇಯರ್ಸ್ ಯಾಕೆ ಅಂತ ಹೇಳಿ.
ಈಗ ಮೂವತ್ತು ಹರಾಜು ಮಾಡ್ಬೇಕು.
ಹಾ ಹಾ
ಈಗ ಸಭೆಯಲ್ಲಿ ನಿರ್ಣಯ ಮಾಡ್ದಂಗೆ ಅಪ್ಡೇಟ್.
ಏ ಸ್ವಾಮಿ, ಇದು ಕೊನೆ ಕಡೆಗಣ ನಮ್ದು ಇದು. ಲಾಸ್ಟಿಗೆ ಕಣ ಆದ್ಮೇಲೆ ಬಳ್ಕೊಂಡು ಹೋಗ್ಬೇಡ, ಇದು ಕಣ ಇದು.
ನಾಡಿಮಿಡಿತ.
ಇದ್ರಾಗ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.